ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಷ್ಟು ದಿನ ಆದರೂ ಯಾಕೆ ನಾನು ವಿಡಿಯೋ ವ್ಲಾಗ್ಸ್ ಏನೂ ಹಾಕಿಲ್ಲ? ರೆಸಾರ್ಟ್ ವ್ಲಾಗ್ಸೇ ಲಾಸ್ಟನ್ನ ಹಾಕಿರೋದು. ಅದಾದಮೇಲೆ ಒಂದೇ ಒಂದು ಡೈಲಿ ರುಟೀನ್ನ ಹಾಕಿದೆ ನಮ್ಮ ಅಮ್ಮನ ಮನೇಲಿ. ಸೊ ಅದಾದಮೇಲೆ ನಾನು ಹಾಕೇ ಇಲ್ಲ. ಯಾಕೆ ಏನು ಅಂತ ಇನ್ ಡೀಟೇಲ್ಸ್ ನಾನು ಪ್ರತಿಯೊಂದನ್ನು ಹೇಳ್ತೀನಿ ಈ ವಿಡಿಯೋದಲ್ಲಿ. ಹಾಗೆ ಟೈಟಲ್ ಆ್ಯಂಡ್ ತಮ್ನೇಲಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಬೆಳಗಿನ ಜಾವ ಹೊರಟು ನನ್ನ ತಲೆನೋವಿಗೆ ಮದ್ದನ್ನು ಹುಡ್ಕೊಂಡು ಹೋಗಿದ್ದೀನಿ. ಸೊ ಎಸ್, ಹೌದು, ಏನು ಅಂತ ಹೇಳ್ತೀನಿ. ಬೆಳಗ್ಗಿನ ಜಾವ 6 ಗಂಟೆ, 5:30, 5:45ಕ್ಕೆ ನಾನು ಹೋಗ್ತಾ ಇರೋವಂಥದ್ದು. ಸೊ ಹೋಗ್ತಾ ಹೋಗ್ತಾ ಹೇಳ್ತೀನಿ. 5:30ಗೆ ಹೊರಟು ನಾನು ಹಾಸನ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಅರಸೀಕೆರೆಗೆ ಹೋಗೋದಾಗಿತ್ತು. ಸೊ ಬಸ್ಸೆಲ್ಲ ರಶ್ಶು ಇರುತ್ತೆ ನಾರ್ಮಲ್. ಹಿಂದಿನ ದಿನ ನಾನು ಕೆಲವೊಂದೊಂದು ವೀಡಿಯೋಸಲ್ಲಿ ಹೇಳಿದೆ, ಯೂಶ್ವಲಿ ಬಸ್ಸಸ್ ತುಂಬ ರಶ್ ಇರುತ್ತೆ ಅಂತ. ಸೊ ಆ್ಯಸ್ ಯೂಶ್ವಲ್ ರಶ್ ಇತ್ತು. ಲಾಸ್ಟ್ ಒಂದೇ ಒಂದು ಬಸ್ಸು ಬೆಳಗ್ಗಿಂದ ಫಸ್ಟ್ ಬಸ್ ಆಗಿರೋದ್ರಿಂದ ರಶ್ ಇರುತ್ತೆ ಅಂತ ಗೊತ್ತಿತ್ತು. ಸೊ ಹಾಗಾಗಿ ಸ್ವಲ್ಪ ಬೇಗ ಹೊರಟೆ. ಸೊ ಈ ಥರ ಓಡಾಡಿ ತುಂಬ ವರ್ಷಗಳೇ ಆಗಿದ್ದರಿಂದ ನನಗೆ ಸ್ವಲ್ಪ ಐಡಿಯಾ ಇರಲಿಲ್ಲ. ಸೊ ಅರಸೀಕೆರೆ ಹೋಗಿದ್ದು ಗೊತ್ತಿತ್ತು, ಬಟ್ ತುಂಬ ಒಂದು 15-16 ವರ್ಷದ ಹಿಂದೆ ಹೋಗಿದ್ದೆ. ಅದು ತುಂಬ ಚಿಕ್ಕವಳಾಗಿತ್ತು. ನನ್ನ ಜೊತೆ ನಮ್ಮಮ್ಮ ಆ ಥರ ಯಾರಾದ್ರು ಇರ್ತಿದ್ರು. ಅದು ಬಸ್ಸಲ್ಲಿ ಓಡಾಡಿರೋದು ಅಂತೂ ಫುಲ್ಲು ಮರ್ತೇ ಹೋಗಿತ್ತು ಅಂತ ಅಂದ್ಕೊಳ್ಳಿ. ಸೊ ಹಾಸನ ಬೆಳಗಿನ ಜಾವ ಬಸ್ ಸ್ಟ್ಯಾಂಡ್ದು ಒಂದು ಗ್ಲಿಮ್ಸ್ ಈ ಥರ ಇರುತ್ತೆ. ಅದೇ ಮಧ್ಯಾಹ್ನ ಸಂಜೆ ಬಂದರೆ ಹೆಂಗಿರುತ್ತೆ ಅಲ್ಲ. ಸೊ ಇದು ಬೆಳಿಗ್ಗೆ ಆಗಿರೋದ್ರಿಂದ ಈ ರೀತಿಯಾಗಿ ಇದೆ. ಸೊ ಬಂದೆ, ಒಂದೇ ಒಂದು ಬಸ್ ನಿಂತಿದೆ ಅರಸೀಕೆರೆಗೆ. ಹತ್ತಿ ಕೂತ್ಕೊಂಡೆ, ಕೂರೋದಂತೂ ಕೂತ್ಕೊಂಡೆ. ಆದಮೇಲೆ ಗೊತ್ತಾಯಿತು ಒಂದೇ ಒಂದು ಬಸ್ ಇದ್ದಿದ್ದು ಅಂತ. ಸ್ವಲ್ಪ ಬೇಗ ಬಂದಿದ್ದಕ್ಕೆ ಒಂದೇ ಒಂದು ಸೀಟ್ ಸಿಕ್ತು, ಹೋಗಿ ಕೂತ್ಕೊಂಡ್ಬಿಟ್ಟೆ. ಅದಾದಮೇಲೆ ಅರಸೀಕೆರೆಗೆ ಬಂದೆ, ನಾನು ಅಂದ್ಕೊಂಡ ಟೈಮಿಗೆ ಬಂದೆ. ಜನಶತಾಬ್ದಿ ಆಗಿರೋದ್ರಿಂದ ನಾನು ಹತ್ತಿ ಹೋಗಬೇಕಾಗಿರೋದ್ರಿಂದ ಬಿಫೋರೇ ನಾನು ರಿಸರ್ವೇಷನ್ ಮಾಡಬೇಕಾಗಿತ್ತು, ಬಟ್ ರಿಸರ್ವೇಷನ್ ಮಾಡಿಲ್ಲ. ಸೊ ಡೈರೆಕ್ಟ್ ಅಲ್ಲೇ ಸೀಟ್ ಟಿಕೆಟ್ ತೊಗೊಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ, ಬಟ್ ಅಲ್ಲಿ ತೊಗೊಳಕ್ಕಾಗಲ್ಲ ಅಂತ ಅಂದರು. ಸೊ ಓಕೆ, ನಾನು ಬಂದಿದ್ದು 8:15 ಟ್ರೈನ್ಗೆ, ದಾವಣಗೆರೆ ಟ್ರೈನ್ ಹತ್ತೋಣ ಅಂತ ಬಂದಿದ್ದು. ಸೊ ರಿಸರ್ವೇಷನ್ ಇಲ್ಲ ಅಂದರೆ ಟಿಕೆಟ್ ಸಿಗೋದಿಲ್ಲ ಅಂತ ಅಂದರು. ಅಯ್ಯೋ, ಏನಪ್ಪ ಮಾಡೋದು, ಅಲ್ಲಿದ್ದಿದ್ದು ನನಗೆ ಅಪಾಯಿಂಟ್ಮೆಂಟ್ ಬಂತು ಅಂದರೆ 11 ಗಂಟೆಗೆ ಆ್ಯಕ್ಚುಲಿ. ಬಟ್ ಜನಶತಾಬ್ದಿಲಿ ಹೋಗಿದ್ದಿದ್ರೆ ಕರೆಕ್ಟಾಗಿ 10:30ಲಿ ಅಲ್ಲಿರ್ತಿದ್ದೆ. ನಾನು ಹೋಗಿ ಮುಟ್ಟೋ ಅಷ್ಟರಲ್ಲಿ ಕರೆಕ್ಟ್ ಆಗ್ತಿತ್ತು. ಬಟ್ ಇಲ್ಲಿ ಇದ್ದಿದ್ದು ಟ್ವಿಸ್ಟ್ ಏನು ಅಂತ ಅಂದರೆ ಜನಶತಾಬ್ದಿಲಿ ಇರಲಿಲ್ಲ. ನೆಕ್ಸ್ಟ್ ನಾನು ಟ್ರೈನ್ ಹತ್ತೋ ಇದ್ದಿದ್ದು ಚಾಲುಕ್ಯ ಎಕ್ಸ್ಪ್ರೆಸ್ಸಿಗೆ ಹತ್ತಿ ಟಿಕೆಟ್ ತಗೊಂಡೆ ಅಲ್ಲೇ. 11 ಗಂಟೆಗೆ ಅಲ್ಲಿ, 11:15ಗೆ ಅಲ್ಲಿ ಹೋಗೋದಿತ್ತು ಚಾಲುಕ್ಯ ಎಕ್ಸ್ಪ್ರೆಸ್ಸಲ್ಲಿ. ಅಲ್ಲಿ ಟಿಕೆಟ್ ತೊಗೊಂಡು ಬಂದು ಕೂತ್ಕೊಂಡೆ. ಅದೇನಾಯಿತು, ಫಸ್ಟು ಫಸ್ಟ್ ಪ್ಲ್ಯಾಟ್ಫಾರ್ಮಿಗೆ ಬರುತ್ತೆ ಅಂತ ಅಂದರು, ಅದಾದಮೇಲೆ ಸೆಕೆಂಡ್ ಪ್ಲ್ಯಾಟ್ಫಾರ್ಮಿಗೆ ಬರುತ್ತೆ ಅಂದರು. ನನ್ನ ಟ್ರೈನ್ ಕತೆ ಕೇಳಬೇಡಿ, ಅಷ್ಟು ಬಸ್ಟ್ ಔಟ್ ಅಂತ ಅಂತಾರಲ್ಲ, ಸೊ ಹಾಗಾಗ್ಬಿಡ್ತು. ಆ ಅರಸೀಕೆರೆ ಜಂಕ್ಷನ್ ಅಂತೂ ನನಗೆ ಹೆಂಗೆ ಚಿರಪರಿಚಯ ಆಗೋಯ್ತು ಅಂದರೆ, ಚಿಕ್ಕ ಹುಡ್ಗಿಲಿ ಬಂದಿದ್ದಕ್ಕೂ ಅದಕ್ಕೂ ಓಡಾಡಿ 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 ಸಾಕಾಗ್ಬಿಟ್ಟು ಬೆಳಿಗ್ಗೆ ಒಂದು ಇಡ್ಲಿ ತಿಂದಿದ್ದು ನಾನು. ಆ್ಯಕ್ಚುಲಿ ಅರಸೀಕೆರೆ ಜಂಕ್ಷನ್ ಅಂತ ಅಂದರೆ ನನಗೇನು ಫೇಮಸ್ ಅಂದರೆ ತಟ್ಟೆ ಇಡ್ಲಿ, ಅದ್ರ ಮೇಲೆ ಫುಲ್ಲು ಚಟ್ನಿ ಹಾಕಿ ಕೊಡ್ತಾರಲ್ಲ, so that is the famous ಅಂತ ನನ್ನ ಮೈಂಡಲ್ಲಿ ಇದ್ದಿದ್ದು. ಸೊ ಆ ಮೈಂಡ್ ಸೆಟ್ಟಲ್ಲೇ ನಾನು ಹೋಗಿ ಅದನ್ನ ಹಾಕ್ಕೊಂಡು ತಿನ್ಕೊಂಡು ಟಿಕೆಟ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋದರೆ ಆ ಟ್ವಿಸ್ಟ್ ಇತ್ತು. ಸೊ ಓಕೆ ಅಂತ ಅಂದ್ಬಿಟ್ಟು ಹೋದೆ. ಅಲ್ಲಿ ಹೋಗೋ ಅಷ್ಟೊತ್ತಿಗೆ 11:20 ಆಗೋಯಿತು. ಫಾಸ್ಟಾಗಿ ಹೋಗೋ ಅಷ್ಟರಲ್ಲಿ ಡಾಕ್ಟರ್ ಬರೋದು 12 ಗಂಟೆ ಅಂತ ಅಂದರು. ಅಬ್ಬಾ, thank god, ಪರವಾಗಿಲ್ಲ, ನಾನು ಬಂದಿದ್ದಕ್ಕೂ ಇದಕ್ಕೂ ಆಯಿತು. 11:15ಕ್ಕೆ ಬರಬೇಕಾಗಿರೋದು ನಾನು 11:20, 25ಕ್ಕೆ ಬಂದೆ. ಡಾಕ್ಟರು 12 ಗಂಟೆಗೆ ಬರೋಕ್ಕಾದರು ಅಂತ ಅಂದ್ಬಿಟ್ಟು ಹೆಂಗೋ ಹೋದೆ. ಕಾದು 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 ಸಾಕಾಗಿ ಸೀರಿಯಸ್ಲಿ ಡಾಕ್ಟರ್ ಬಂದಿದ್ದು 2 ಓ ಕ್ಲಾಕಿಗೆ ಬಂದರು. ಊಟ ತಿಂದಿಲ್ಲ. ಮತ್ತೆ ರಿಟರ್ನ್ ಟ್ರೈನ್ ಬರೋದಿದ್ದಿದ್ದು 3:15. 2 ಗಂಟೆಗೆ ಡಾಕ್ಟ್ರು ಬಂದರು ಅಂತ ಅಂದರೆ, 3 ಗಂಟೆಗೆ ಟ್ರೈನ್ ಬಂತು ಅಂದರೆ 1 ಅವರಲ್ಲಿ ನಾನು ಹೆಂಗೆ ಮೆಡಿಸಿನ್ ಎಲ್ಲ ತೊಗೊಂಡು ಹೋಗೋಕ್ಕಾಗುತ್ತೆ ಅನ್ನೋ ಮೈಂಡ್ ಸೆಟ್ಟಲ್ಲಿ ನಾನು ಥಿಂಕ್ ಮಾಡಿ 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 ಫೈನಲಿ ಡಾಕ್ಟ್ರ್ ಹೆಂಗೋ 2 ಗಂಟೆ 2:15ಕ್ಕೆ ಬಂದರು. ಮತ್ತೆ 2:15ಕ್ಕೆ ಬಂದು ಮತ್ತೆ 2:30ಗೆ ನಾನು ಊಟಕ್ಕೆ ಹೋಗ್ತೀನಿ ಅಂತ ಟ್ವಿಸ್ಟ್ ಕೊಟ್ಟರು ಅಲ್ಲಿ. ಆಮೇಲೆ ಹೆಂಗೋ ರಿಕ್ವೆಸ್ಟ್ ಮಾಡಿ, ನಾನು ಬೆಂಗಳೂರಿಂದ ಬಂದಿರೋದು ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡಿ ಆಯಿತು. ಮತ್ತು ಅವ್ರು ಇನ್ನೊಂದು ಟ್ವಿಸ್ಟ್ ಏನು ಅಂತ ಅಂದರೆ, ನೋಡೋದೇನೋ ನೋಡಿದ್ರು. ಆಮೇಲೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಬಿಟ್ಟು, ಇಲ್ಲ ನೀವು ಮತ್ತೆ ಟ್ಯಾಬ್ಲೆಟ್ಸ್ ತೊಗೊಂಡು ಮತ್ತೆ ನನಗೆ ಟ್ಯಾಬ್ಲೆಟ್ಸ್ನ ತೋರಿಸಿ ನನಗೆ ಹೋಗಬೇಕು ಅಂತ ಅಂದರು. ಸೊ ಮತ್ತೆ ಟ್ಯಾಬ್ಲೆಟ್ಸ್ ತೊಗೊಂಡು ಹೋಗೋ ಅಷ್ಟರಲ್ಲಿ 3 ಗಂಟೆ ಆಗೇ ಹೋಯಿತು. ಇನ್ನೇನು ಹೋದೆ ರೈಲ್ವೆ ಸ್ಟೇಷನ್ಗೆ, 3 ಗಂಟೆ ಟ್ರೈನ್ ಇದ್ದಿದ್ದು 3:30ಗೆ ಬರುತ್ತೆ ಅಂತ ಅಂದರು. ಸೊ ಓಕೆ ಅಂತ ಅಂದ್ಬಿಟ್ಟು ನನ್ನ ಲಕ್ಕೇನೋ ಅಂತ ಅಂದ್ಬಿಟ್ಟು 3:30ಗೆ ತೊಗೊಂಬಿಟ್ಟೆ ಟ್ರೈನ್ ಇದನ್ನು. ನಾನು ಹೋಗಿ ಪ್ಲ್ಯಾಟ್ಫಾರ್ಮ್ 2ಗೆ ಇಳ್ದಿದ್ದಕ್ಕೂ, ಆ ಟ್ಯಾಬ್ಲೆಟ್ಸ್ನೆಲ್ಲ ತಗೊಂಡು ಹೋಗಿ ಇಳ್ದಿದ್ದಕ್ಕೂ ಅದಕ್ಕೂ ಸೇಮ್ ಆಯಿತು. ಅಲ್ಲಿ ಹೋಗಿ ನಾನು ರೈಲ್ವೆ ಸ್ಟೇಷನಲ್ಲಿ ನೋಡಿದ್ರೆ ಜನ್ರಲ್ ಬೋಗಿ ಇರೋದು ಫಸ್ಟು ಆ್ಯಂಡ್ ಲಾಸ್ಟ್ ಅಂತೆ. ಇದರಲ್ಲೂ ಜನಶತಾಬ್ದಿನೇ ಮಿಸ್ಸಾಗಿ ಮತ್ತು ಇನ್ನೊಂದಕ್ಕೂ ಬಂದೆ. ಆಮೇಲೆ ಯಾವುದೋ ಸ್ಲೀಪರ್ ಕೋಚಿಗೆ ಹತ್ಕೊಂಡು TCಗೆಲ್ಲ ರಿಕ್ವೆಸ್ಟ್ ಮಾಡಿ ನೆಕ್ಸ್ಟ್ ಸ್ಟೇಷನಲ್ಲಿ ಇಳ್ಕೊಂಡು ಹೋಗ್ತೀವಿ ಅಂತ ಅಂದ್ಕೊಂಡು ಹೆಂಗೋ 3:15ಇಂದು 7 ಗಂಟೆಗೆ ಬರುತ್ತೆ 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 ಅಲ್ಲ, 3 ಗಂಟೆ ಆ್ಯಕ್ಚುಲಿ 6:30ಗೆ ಬರಬೇಕಾಗಿತ್ತು. ಬರುತ್ತೆ ಬರುತ್ತೆ ಅಂದ್ಕೊಂಡು ಇದು 7:15 ಆಗೋಯ್ತು ಟ್ರೈನು. ನಂದು ಲಕ್ ಇವತ್ತು ಹೆಂಗೆ ಎಲ್ಲಿ ಕೈ ಕೊಡ್ತು ಅಂತ ಅನ್ನೋದೇ ಇಲ್ಲ. ಆಮೇಲೆ ಬರ್ತಾ ಫುಲ್ಲು ಮಳೆ. ಅರಸೀಕೆರೆಗೆ ಇಳಿದು ಅಲ್ಲಿಂದ ಹಾಸನ್ಗೆ ಹೋಗೋ ಅಷ್ಟರಲ್ಲಿ ಫುಲ್ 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 ನನಗೆ ಸ್ಟ್ರೈನ್ ಹೆಂಗಾಯಿತು ಅಂದರೆ ಒಂದು ಕಡೆನೂ ಸೀಟಿಲ್ಲ. ಹೋಗ್ಬೇಕಾದ್ರೆ ಅಟ್ಲೀಸ್ಟ್ ಕಡೂರಿಂದ ಸೀಟ್ ಸಿಕ್ತು. ಬರಬೇಕಾದ್ರೆ ಒಂದು ನಿಮಿಷನೂ ಕೂತಿಲ್ಲ, ಆ ಥರ ಆಗಿಬಿಟ್ಟಿತ್ತು. ಸೊ ಸಾಕಪ್ಪ ಅನ್ನಿಸ್ಬಿಡ್ತು. ಫೈನಲಿ ಡಾಕ್ಟ್ರು ಸಿಕ್ಕರು, ಮೆಡಿಸಿನ್ನು ಸಿಕ್ತು, ಹೋಗಿದ್ದು ಆಯಿತು, ಬಂದಿದ್ದು ಆಯಿತು. ನಾನು ಹೋಗಿದ್ದು ನನಗೆ ಹೈ ಸ್ಟ್ರೆಸ್ ಇದ್ದಿದ್ದರಿಂದ, high stress, due to high stress migraine ಇರೋದ್ರಿಂದ ನಾನು ದಾವಣಗೆರೆಗೆ ಹೋಗಿ ಮೈಗ್ರೇನ್ ಟ್ರೀಟ್ಮೆಂಟ್ ತಗೊಳ್ಳೋಕ್ಕೆ ಅಂತ ಹೋಗಿದ್ದು. ಮೈಗ್ರೇನ್ಗೆ ಅಲ್ಲಿ ಯಾರೋ ಫೇಮಸ್ ಮೆಡಿಸಿನ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ಹೋಗಿದ್ದಾಯಿತು. ಸೊ ಹುಷಾರಾದರೆ ಯಾರಿಗಾದ್ರು ಮೈಗ್ರೇನ್ ಇದ್ದರೆ ಹೇಳ್ತೀನಿ, ನೀವು ಕೂಡ ಹೋಗಿ. ನಾನು ಚೆಕಪ್ ಅಂಡರ್ ಟ್ರೀಟ್ಮೆಂಟಲ್ಲಿದ್ದೀನಿ 1 ಮಂತು. ಸೊ ಆ 1 ಮಂತ್ ಆದಮೇಲೆ ನಾನು ಅಡ್ರೆಸ್ಸು ಇನ್ ಡೀಟೇಲಾಗಿ ಹೇಳ್ತೀನಿ ಅಂತ ಹೇಳ್ತಾ, ತುಂಬ ಜನ ಹೇಳ್ತಾಯಿದ್ರು ನನಗೂ ಕೂಡ ಮೈಗ್ರೇನ್ ಇದೆ ಅಂತ. ಹೈ ಸ್ಟ್ರೆಸ್ಡ್ ಅಂದರೆ ತುಂಬ ಸ್ಟ್ರೆಸ್ ತಗೊಳ್ಳೋದ್ರಿಂದ, tension, due to high tension ಸ್ಟ್ರೆಸ್ಸಿಂದ ಆಗುವಂತಹ ಮೈಗ್ರೇನ್ ಅಂತೆ ಇದು ನನಗೆ ಬಂದಿರುವಂಥದ್ದು. ಸೊ ಅದಕ್ಕೆ 1 ಮಂತ್ ಟ್ರೀಟ್ಮೆಂಟಲ್ಲಿ ನಾನು ಇದ್ದೀನಿ. ಸೊ ತೋರಿಸ್ಕೊಂಡು ಫೈನಲಿ ಬಂದಾಯಿತು, ಅಂಡರ್ ಟ್ರೀಟ್ಮೆಂಟಲ್ಲಿದ್ದೀನಿ ಅಂತ ಹೇಳ್ತಾ ಕೋರ್ಸಲ್ಲಿದ್ದೀನಿ. ಫೈನಲಿ ಹಾಸನ ತಲುಪಾಯಿತು. ಸೊ ಹಾಸನಿಂದ ನಮ್ಮ ಮನೆಗೆ ನಾನು ಆಟೋದಲ್ಲಿ ಹೋಗಬೇಕು. ಆಟೋ ಒಂದು ಫೈನಲಿ ಸಿಗಲಿಲ್ಲ, ಅಲ್ಲೂ ನನಗೆ ಒಂದು ಟ್ವಿಸ್ಟ್ ಬಂತು. ಸೊ ಹೆಂಗೋ ಅಲ್ಲಿಂದ ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದು, ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ಹತ್ತಕ್ಕೋದ್ರೆ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತು. ಆಮೇಲೆ ಹೋದರೆ ಹೋಗಲಿ ಅಂತ ಅಂದ್ಬಿಟ್ಟು 1 ಟು ಡಬಲ್ ಕೊಟ್ಬಿಟ್ಟು ನಾನು ಮನೆಗೆ ಆಟೋದಲ್ಲಿ 150, ಓಕೆನಾ, ಅಲ್ಲಿ 60 ರುಪೀಸ್ ಆಗೋದಕ್ಕೆ 150 ರುಪೀಸ್ನ ಕೊಟ್ಬಿಟ್ಟು ಪೇ ಮಾಡಿ ನಾನು ಮನೆಗೆ ಬರ್ತಾಯಿದ್ದೀನಿ. ಫೈನಲಿ ನಾನು ಹಾಸನಿಗೆ ಬರ್ತಾ ಇರೋದು. ಅದು ತುಂಬ ಬೇಗ ಬರಬೇಕು, ಮಕ್ಕಳು ಸಿಕ್ಕಾಪಟ್ಟೆ ತರಲೆ ಕಲ್ತ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಬಂದು ರಜಕ್ಕೆ, ಮತ್ತು ನಮ್ಮಮ್ಮಂಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಬಿಡ್ತಾರೆ ಅಂದ್ಬಿಟ್ಟು ಬೇಗ ಬರಬೇಕು ಅಂತ ಬೇಗ ಎದ್ದು ಹೋದವಳು ನಾನು, ಬರೋಕ್ಕಾಗಲಿಲ್ಲ. ಸೊ ಇಷ್ಟ ಆಗಿತ್ತು ನನ್ನ ಇವತ್ತಿನ ದಿನ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much.